ನಿಮ್ಮಲ್ಲಿ ಸಾಮರ್ಥ್ಯ ಇದೆ ಅಂತ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಬಹಳ ಅಭಿಮಾನದಿಂದ ನೀವು ಹೇಳಿದ್ದೀರಾ. ಶ್ರೀನಿವಾಸ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ಪ್ರಸಾದ್ ಬಾಬು ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಪ್ರಮೋದ್ ಶ್ರೀನಿವಾಸ್ ಅವರು ನಿಮ್ಮ ನಾಯಕರಾಗಿ ಹೊರಹೊಮ್ಮಲಿದ್ದಾರೆ ಮುಂದಿನ ದಿನಗಳಲ್ಲಿ ಅಂತ ನಿಮ್ಮ ಶುಭಾಶೀರ್ವಾದಕ್ಕೆ ವಂದನೆಗಳು ಎಂದೆನ್ನುತ್ತಾ, ವಿಶೇಷವಾದ ಕಾಣಿಕೆ ಅಂತ ನಾನು ಹೇಳಿದೆ, ಕಾಣಿಸ್ತಿರ್ಬೋದು. ಪುನಗು ನೂರು ಹಸುಗಳು, ಪುಂಗನೂರು ಹಸುಗಳು ಅಂತ ಏನ್ ಹೇಳಲಾಗತ್ತೆ, ನಮ್ಮ ತಿರುಪತಿಯ ತಿಮ್ಮಪ್ಪನಿಗೆ ಪುಂಗನೂರು ಹಸುವಿನ ಹಾಲನ್ನೇ ಅಭಿಷೇಕ ಮಾಡೋದು, ಪ್ರಸಾದಕ್ಕೆ ಬಳಸೋದು. ಒಂದು ಜೋರಾದ ಚಪ್ಪಾಳೆ ಬರಲಿ. ಬಹಳನೇ ಪಾವಿತ್ರತೆ ಉಳ್ಳಂತಹ ದೇಸಿ ತಳಿಯ ಒಂದು ಗಂಡು ಕರು, ಹೆಣ್ಣು ಕರುವನ್ನ ಅವ್ರಿಗೆ ನೀಡಲಾಗ್ತಾ ಇದೆ. ಶುಭವಾಗ್ಲಿ ಅಂತ ಹೇಳ್ತಾ, this is very special and cute gift ಅಂತ ನಾನು ಕೂಡ ಭಾವಿಸ್ತೇನೆ. ಪುಂಗನೂರಿನ ನಮ್ಮ ಪ್ರೀತಿಯ ರಾಮಲಿಂಗಾರೆಡ್ಡಿ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮುಖೇನ ನನ್ನೆಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ವಂದನೆಗಳು. ಪದ್ಮನಾಭನಗರ ಮಹಾಪರ್ವ ಉತ್ಸವ ಕಾರ್ಯಕ್ರಮಕ್ಕೆ.
ಗ್ಯಾರಂಟಿಗಳಿಂದ ಅವರ ಜೀವನಗಳನ್ನು ರೂಪಿಸ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ನಾವೆಲ್ಲರೂ ಮನೆಯಲ್ಲಿ ಪೂಜೆ ಮಾಡ್ತೀವಿ. ನಾವೆಲ್ಲರೂ ಮನೆಯಲ್ಲಿ ಪೂಜೆ ಮಾಡ್ತೀವಿ. ಪೂಜೆ ಅಂದ್ರೆ ಏನು? ಯಾರೋ ಕಟ್ಟಿದ ಕೆರೆಯಿಂದ ನೀರನ್ನು ತಂದು, ಯಾರೋ ಹಚ್ಚಿದ ಹೂಗಳನ್ನು ತಂದು ಲಿಂಗಕ್ಕೆ ಅರ್ಪಣೆ ಮಾಡಿದ್ರೆ ಅದು ಪೂಜೆ ಆಗೋದಿಲ್ಲ. ಬಡವರಿಗೆ ಒಂದು ತುತ್ತು ಅನ್ನ ನೀಡೋದ್ರಿಂದ, ಬಿದ್ದವರನ್ನ ಅವ್ರನ್ನ ಮೇಲೆ ಕೆಬ್ಬಿಸೋದ್ರಿಂದ ನಿಜವಾದ ಪೂಜೆ ಅಂತ ಕರೀತಾರೆ. ಅಂತ ಒಂದು ನಿಜವಾದ ಪೂಜೆ ಇವತ್ತು ಯಾರಾದ್ರೂ ಮಾಡಿದ್ರೆ, ಅದು ಬಡವರ ಸೇವೆಗಾಗಿ ಯಾರಾದ್ರೂ ಮಾಡಿದ್ರೆ, ಅದು ನಮ್ಮ ಡಿ.ಕೆ. ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ರಾಮಲಿಂಗ ರೆಡ್ಡಿ ಅವರ ಸಹಕಾರದಿಂದ ಇವತ್ತು ಪದ್ಮನಾಭ ನಗರದಲ್ಲಿ ಇಂಥ ಒಂದು ದೊಡ್ಡ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ನಮಗೆಲ್ಲ ಆಗಿದೆ. ಬಂಧುಗಳೇ, ನಮಗೆಲ್ಲ ಒಂದು ನಂಬಿಕೆ ಇದೆ. ಯಾವುದೇ ಒಂದು ಗಟ್ಟಿ ನಿರ್ಧಾರ ಮಾಡಿ ಒಳ್ಳೆ ಕೆಲಸ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡ್ರೆ ಆ ದೇವರೇ ನಮ್ಮ ಪಕ್ಕದಲ್ಲಿ ಬಂದು ನಿಲ್ತಾರೆ. ಹೇಗೆ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು, ರಾಮಲಿಂಗ ರೆಡ್ಡಿ ಸಾಹೇಬರು, ಡಿ.ಕೆ. ಸುರೇಶ್ ಅವರು, ಸೌಮ್ಯ ರೆಡ್ಡಿ ಅವರು, ಇವರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದಾರೋ, ಅದೇ ರೀತಿ ನಾವು ನಂಬಿಕೆಯಿಂದ ಮಾಡಿದ್ರೆ ಎಲ್ಲದನ್ನು ಸಕ್ಸಸ್ ಮಾಡುವಂತ ಒಂದು ಶಕ್ತಿ ಆ ದೇವರು ನಮಗೆ ಕೊಡ್ತದೆ. ಡಿವಿಜಿ ಅವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ, ನಂಬದಿಯು ನಂಬದಿದ್ದನು ನಂಬಿಯು ನಂಬದಿರುವ ಇಬ್ಬಂದಿ ನೀನು, ಕಂಬದಿನೋ ಮೋಕ್ಷದಿನೋ ಸಿಂಬಳಿದಿನೋ ನೀನು ಮಂಕುತಿಮ್ಮ ಅಂತ. ಹಾಗೆ ಇವತ್ತು ನಮಗೆ ದೊಡ್ಡ ಶಕ್ತಿಯಾಗಿ, ಸ್ಫೂರ್ತಿಯಾಗಿ ನಮಗೆ ಡಿ.ಕೆ. ಶಿವಕುಮಾರ್ ಸಾಹೇಬರು, ರಾಮಲಿಂಗ ರೆಡ್ಡಿ ಸಾಹೇಬರು, ಡಿ.ಕೆ. ಸುರೇಶ್ ಅವರು ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಇಂಥ ಒಂದು ಶಕ್ತಿ ತುಂಬಿ ನಮಗೆಲ್ಲ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇಂಥ ಒಂದು ದೊಡ್ಡ ನಾಯಕರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಪದ್ಮನಾಭ ನಗರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವಂತ ಒಂದು ಪ್ರಯತ್ನ ಬೂತ್ ಮಟ್ಟದಿಂದ ಹಿಡಿದು ವಾರ್ಡ್ ಮಟ್ಟದಿಂದ ಹಿಡಿದು ಕ್ಷೇತ್ರದ ಮಟ್ಟಕ್ಕೆ ಮಾಡಬೇಕು ಅಂತ ನಾವೆಲ್ಲರೂ ಅವ್ರಿಗೆ ಮಾತು ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಮನಸ್ಸಿನಿಂದ ಏನೇ ಮಾಡಿದ್ರು ಅದು ವ್ಯರ್ಥ ಆಗೋದಿಲ್ಲ, ಪ್ರಾಮಾಣಿಕವಾಗಿ ಏನೇ ಕೊಟ್ಟರು ಅದು ಕೆಟ್ಟೋದಿಲ್ಲ. ಇದಕ್ಕೆ ಒಂದೇ ಒಂದು ಉದಾಹರಣೆ ಏನು ಅಂದ್ರೆ ನಮ್ಮ DK Shivakumar ಸಾಹೇಬರು, ರಾಮಲಿಂಗಾರೆಡ್ಡಿ ಸಾಹೇಬರು. ಯಾಕೆ ಅಂದ್ರೆ ಪ್ರಾಮಾಣಿಕವಾಗಿ 5 ಗ್ಯಾರಂಟಿ ಯೋಜನೆಗಳು ಕೊಟ್ರು. ಏನೇ ಅನುಷ್ಠಾನಕ್ಕೆ ಬರಬೇಕು, ಯಾರು ಇದರಿಂದ ವಂಚಿತರಾಗಬಾರ್ದು ಅಂತ ಅನುಷ್ಠಾನ ಸಮಿತಿಯನ್ನು ತಂದ್ರು. ಈ ತರ ಎಲ್ಲ ಮಾಡಿ ಬಸವಣ್ಣವ್ರು ಹೇಳಿದ ಮಾತನ್ನು ಅವರು ಉಳಿಸಿದ್ದಾರೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಹಾಗೆ ಯಾರಾದ್ರೂ ಇಂಥ ಒಂದು ಕೆಲಸ ಮಾಡಿರೋದಿದ್ರೆ ಇತಿಹಾಸದಲ್ಲಿ ಅದು ನಮ್ಮ DK Shivakumar ಸಾಹೇಬ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಹೇಳಿಕ್ ಇಷ್ಟಪಡ್ತೀನಿ. ಇವತ್ತು ಜನರ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ, ಜನರು ಖುಷಿಯಿಂದ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಮನೆ ಮನೆ ಭೇಟಿ ಅಭಿಯಾನಕ್ಕೆ ಹೋದಾಗ ಅವರೆಲ್ಲ ನಮ್ಗೆ ಹೇಳಿದ್ರು, ಸರ್ ನೀವು ಸಾಹೇಬ್ರು ಕೊಟ್ಟಿರೋ 5 ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ನಮ್ಗೆ ಎಷ್ಟು ಅನುಕೂಲ ಆಗ್ತಾ ಇದೆ, ನಮ್ಮ ಜೀವನಗಳು ಬಡತನದಿಂದ ಮೇಲಕ್ಕೆ ಬರ್ತಾ ಇದೆ. ನಾವು ಮಾತ್ರ ನಗೋದಲ್ಲ, ಬೇರೆಯವರ ಮುಖದಲ್ಲಿ ಕೂಡ ಖುಷಿ ನೋಡೋ ಅಂತ ಒಂದು ಯಾರಾದ್ರೂ ಇದ್ರೆ ಅದು ನಿಜವಾದ ನಾಯಕತ್ವ. ನಿಜವಾದ ನಾಯಕತ್ವವನ್ನು ಯಾರಾದ್ರೂ ಈ ರಾಜ್ಯದಲ್ಲಿ ನಡೆಸಿದ್ರೆ, ಈ ರಾಜ್ಯದಲ್ಲಿ ಯಾರಿಗಾದ್ರೂ ಅಂತ ನಾಯಕತ್ವ ಯಾರಾದ್ರೂ ಇದ್ರೆ ಅದು ನಮ್ಮ DK Shivakumar ಸಾಹೇಬ್ರು ಮತ್ತೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ಮಾತ್ರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಗುಂಡಪ್ಪನವರು ಇನ್ನೊಂದು ಮಾತು ಹೇಳ್ತಾರೆ, ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸಿ ನಗಿಸು ನಗುತ್ತ ಬಾಳುವ ವರವೇ ಬೇಡಿಕೊಳ್ಳುವ ಮಂಕುತಿಮ್ಮ ಅಂತ. ಹಾಗೆ ಬರೀ ನಾವು ಮಾತ್ರ ಖುಷಿಯಾಗಿರೋದಲ್ಲ, ಬೇರೆಯವರ ಮಗುವದಲ್ಲಿ ಕೂಡ, ಬೇರೆಯವರ ಜೀವನದಲ್ಲಿ ಕೂಡ ನಾವು ಖುಷಿಯಾಗಿದ್ರೆ ಮಾತ್ರ ನಮ್ಮ ಜೀವನಗಳು ನೆಮ್ಮದಿ ಇರ್ತದೆ, ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ ಎಕ್ಸಾಂಪಲ್ ಆಗಿ ಯಾರಾದ್ರೂ ನಿಂತಿದ್ರೆ ಅದು ನಮ್ಮ ಸಾಹೇಬರು. ಇದೇ ಉತ್ಸಾಹದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಗುರಿಯನ್ನು ನಾವೇನ್ ಇಟ್ಟಿದ್ದೇವೆ, ಮುಂದಿನ ದಿನಗಳಲ್ಲಿ ನಮ್ಮ ಗುರಿಯನ್ನು ನಾವೇನ್ ಇಟ್ಟಿದ್ದೇವೆ. ನಾನು DK Suresh ಸಾಹೇಬ್ರ ಹತ್ರ ಯಾವಾಗಾದ್ರೂ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನೋಡೋ ಪ್ರಯತ್ನ ಮಾಡಿದ್ರೆ ಮಾತ್ರ ಫಲ ಸಿಗುತ್ತೆ, ಪ್ರಯತ್ನ ಇಲ್ಲದೆ ಫಲವಿಲ್ಲ ಅಂತ. ಅವ್ರು ಹೇಳ್ದಾಗೆಲ್ಲ ನನಗೆ ಜ್ಞಾಪನ ಬರೋದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದು, ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಸಂದರ್ಭೋದಿತ ಕಾಲಾಯ ತಸ್ಮೈ ನಮಃ. ಸತತ ಪ್ರಯತ್ನವೇ ಸಾಧನಂ ಭವಿಷ್ಯದೊಳು ನವ ನವ ಇತಿಹಾಸ ಸೃಷ್ಟಿಸುವ ಬೇರ್ಪಡೆದಿರುವ ಸಾಧನೆಯ ದಾರಿಯಿಂದ ಆರು ಮಾತನಾಡುವವರು ಏನು ಮಾಡುವವರು ನಿನ್ನೆಲ್ಲಿರ್ಪ ಛಲವಂಬಡಿ ದೆಬ್ಬಿಸು ಮಾನವನೇ ಅಂದ ಹಾಗೆ 40 ವರ್ಷಗಳ ನಂತರ ಪದ್ಮನಾಭ ನಗರದಲ್ಲಿ ಇಂಥ ಒಂದು ಬದಲಾವಣೆ ತರಬೇಕು ಅಂತ ಒಂದು ನಮ್ಗೆಲ್ಲ ಸ್ಫೂರ್ತಿಯಾಗಿ ನಿಂತು ಅದು ಬರೀ ಪ್ರಾಮಾಣಿಕ ಪ್ರಯತ್ನದಿಂದ ಮಾತ್ರ ಸಾಧ್ಯ ಅಂತ ತೋರಿಸ್ಕೊಟ್ಟವರು ನಮ್ಮ DK Shivakumar ಸಾಹೇಬ್ರು. ಹಾಗಾಗಿ ಅವ್ರಿಗೆ ನಾನು ಇಲ್ಲಿಂದಾನೇ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯ ನಾಯಕರು, ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ನಾಯಕರಿಗೂ ಕೂಡ ನಾನು ವಂದನೆಗಳು ಹೇಳ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಪದ್ಮನಾಭ ನಗರದ ಜನತೆಗೆ ನೀವು ನಮ್ಮ ಶಕ್ತಿ, ನೀವು ನಮ್ಮ ಶಕ್ತಿ. ನಮ್ಮ ಪದ್ಮನಾಭ ನಗರದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಪ್ರಯತ್ನ ನಮ್ದು, ತೀರ್ಮಾನ ನಿಮ್ದು ಅಂತ ನಾನು ಹೇಳಿ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.